ಸೋಲು ಗೆಲುವು ಕಷ್ಟ ಸುಖ ಬದುಕಿನಲ್ಲಿ ಸಾಮಾನ್ಯ ಬಂಧುಗಳೇ. ಸೋತೆ ಅಂತ ಕುಗ್ಗಬಾರ್ದು, ಗೆದ್ದೆ ಅಂತ ಹಿಗ್ಗಬಾರ್ದು. ಈಗೆಲ್ಲ ನೋಡಿದ್ವಲ್ಲ ಹದಿನೈದು ದಿವಸದಿಂದ ಈಚೆಗೆ, ಗೆದ್ದವ್ರಿಗೆ ನೆಮ್ಮದಿ ಇಲ್ಲ, ಸೋತವ್ರಿಗೆ ಸಮಾಧಾನ ಇಲ್ಲ ನಂಗೆ ಆಗೋಯ್ತು. ನಾವು ಗೆದ್ದೀವಿ ಅಂತ ಅವರು, ಸೋತ್ರು ಪರವಾಗಿಲ್ಲ ಅಂತ ಇವರು. ಹೆಂಗೋ ಸಮಾಧಾನ ಮಾಡ್ಕೊಂಡಿರ್ಬೇಕು ಜೀವನದಲ್ಲಿ. ನೋಡಿ, ಯಾವುದೋ ಒಬ್ಬ ರಾಜ್ಯದಲ್ಲಿ ಒಬ್ಬ ರಾಜ, ಅವನು ಅಲ್ಲಲ್ಲೇ ಕೆಲವು ಸ್ಪರ್ಧೆಗಳು ಮಾಡ್ತಿದ್ದ. ಸ್ಪರ್ಧೆ ಏನೋ ಒಂದು ವಿಶೇಷ ಸ್ಪರ್ಧೆ ಮಾಡಿಸೋದು, ಅವ್ರಿಗೆ ಬಹುಮಾನ ಕೊಡಿಸ್ತೀನಿ, ಇಂಥದ್ದು ಮಾಡಬೇಕು ಅನ್ನೋದು ಇವೆಲ್ಲ ಮಾಡ್ತಿದ್ದ. ಡಂಗೂರ ಹಾಕಿಸ್ತ. ಏನಂತ, ಯಾರಾದರೂ ನಾನು ಇದುವರೆಗೂ ನೋಡದೇ ಇರ್ತಕ್ಕಂಥ ಹಣ್ಣು ತಂದು ತೋರಿಸಿದ್ರೆ ಒಂದು ಸಾವಿರ ಚಿನ್ನದ ನಾಣ್ಯ ಕೊಡ್ತೀನಿ ಅಂದ. ಇದುವರೆಗೂ ನಾನು ನೋಡಿರಬಾರ್ದು ಅಂತ ಹಣ್ಣು ತಂದು ತೋರಿಸ್ಬೇಕು, ಒಂದು ಸಾವಿರ ಚಿನ್ನದ ನಾಣ್ಯ. ಯಾರಿಗೆ ತಾನೇ ಆಸೆ ಇಲ್ಲ? ಒಂದು ಸಾವಿರ ಚಿನ್ನದ ನಾಣ್ಯ ಸಂಪಾದನೆ ಮಾಡಬೇಕಾದ್ರೆ ಒಬ್ಬ ಶ್ರಮಿಕ ಹತ್ತಾರು ವರ್ಷ ಬೇಕು. ಎಲ್ಲರೂ ಅನ್ಕೊಂಡ್ರು, ಎಂಥ ಸುಲಭದ ಸ್ಪರ್ಧೆ ಇದು, ಒಂದು ಹಣ್ಣು ತೋರಿಸಿ ಒಂದ್ ಸಾವಿರ ಚಿನ್ನದ ನಾಣ್ಯ ಹೊಡಿಬೋದಲ್ಲ ಅಂತ. ಎಲ್ಲ ಹುಡುಕಾಡಿದ್ರು, ಇಂಥ ದಿನಾಂಕ ಹತ್ತನೇ ತಾರೀಕು ಎಲ್ಲ ತಂದು ತೋರಿಸ್ಬೇಕು ಹಣ್ಣು ಅಂದಿದ್ರು. ಹುಡುಕಾಡಿದ್ರು, ಎಂತೆಂಥ ಹಣ್ಣು ಜಗತ್ತಲ್ಲಿ ಎಲ್ಲ ಹುಡುಕಾಡಿದ್ರು. ಹುಡುಕಾಡಿ ಸಾವಿರಾರು ಜನ ಹಣ್ಣು ಹಿಡ್ಕೊಂಬಂದು ಅರಮನೆ ಬಾಗ್ಲಲ್ಲಿ ನಿಂತರು ಲೈನಾಗಿ, ಸಾವಿರಾರು ಜನ. ಈ ಮಂತ್ರಿಗಳು ನೋಡಿದ್ರು, ಏನಪ್ಪ ಇಷ್ಟೊಂದು ಜನ ಬಂದವ್ರೆ, ಇವಯ್ಯ ತಲೆಕೆಟ್ಟವನು ಸುಮ್ಮನಿರ್ನ ಅಂತ ಘೋಷಣೆ ಮಾಡ್ಬಿಟ್ಟು ಈಗ ಸಮಯ ವ್ಯರ್ಥ, ಇವರೆಲ್ಲ ಕರೆದು ಮಾತಾಡ್ಸ್ಬೇಕಾದ್ರೆ, ಇವ್ರು ತಂದಿನ ಹಣ್ಣು ಪರೀಕ್ಷೆ ಮಾಡಬೇಕಾದ್ರೆ, ಇವ್ರು ಬಹುಮಾನ ಕೊಡಬೇಕಾದ್ರೆ ಒಂದು ವಾರ ಬೇಕಾಯ್ತದೆ. ಅದಕ್ಕೆ ಮಂತ್ರಿಗಳೇನ್ ಮಾಡಿದ್ರು, ಈಚೆ ಬಂದ್ರು, ಅಲ್ಲಿ ಉಪ್ಪರಿಗೆ ಮೇಲೆ ನಿಂತು ಹೇಳ್ತಾರೆ, ನೋಡ್ರಪ್ಪ, ನಮ್ಮ ಮಹಾರಾಜರು ನೋಡದೇ ಇರುವಂತ ಹಣ್ಣು ತಂದು ತೋರಿಸಿದ್ರೆ ಒಂದ್ ಸಾವಿರ ಚಿನ್ನದ ನಾಣ್ಯ ಕೊಡ್ತಾರೆ, ಕೊಡುವ ತೊಂದರೆ ಇಲ್ಲ. ಆದ್ರೆ ಅವ್ರು ಇದುವರೆಗೆ ಇದಕ್ ಮೊದಲೇ ನೋಡಿರುವಂತ ಹಣ್ಣನ್ನೇನಾದ್ರೂ ನೀವು ತಂದು ತೋರಿಸಿದ್ರೋ, ನೀವೇನಾದ್ರೂ ಅವ್ರು ನೋಡಿರುವ ಹಣ್ಣೇನಾದ್ರು ತಗೊಂಡ್ ಬಂದಿದ್ರೆ, ಅವ್ರು ನಾನು ನೋಡಿವ್ನಿ ಅಂತ ಏನಾರು ಹೇಳ್ಬಿಟ್ರೆ, ನೀವು ತಂದಿರುವ ಹಣ್ಣ ಸಿಪ್ಪೆ ಸಮೇತ ತಿನ್ಬೇಕಾಯ್ತದೆ, ಶಿಕ್ಷೆ ಅದು. ಇಷ್ಟ ಇದ್ದವ್ರು ನಿಂತ್ಕೊಳ್ಳಿ, ಕಷ್ಟ ಆದವ್ರು ಹೋಗಿ ಅಂದ್ರು. ಎಲ್ಲ ಅನ್ಕೊಂಡ್ರು, ಲೇ ಒಂದ್ ಸಾವಿರ ಚಿನ್ನದ ನಾಣ್ಯ ಬರುವಾಗ ತಿಂದ್ರಾಯ್ತು ನಿಂತ್ಕೊಳ್ಳ, ಅದೇನು ದೊಡ್ಡ ವಿಚಾರವಾ ಅಂದ್ರು. ನಿಂತ್ಕೊಂಡ್ರು. ಮಹಾರಾಜರು ಕುಂತವ್ರೆ, ಪಕ್ಕದಲ್ಲಿ ಮಂತ್ರಿ ಅವರೇ, ಜನ ಎಲ್ಲ ಸೇರವ್ರೆ, ಮಧ್ಯೆ ಒಂದು ಪ್ರಾಂಗಣ, ಹಣ್ಣು ಹಿಡ್ಕೊಂಡ್ ಬರ್ಬೇಕು, ಮಹಾರಾಜರು ನೋಡ್ಬೇಕು. ಮೊದಲನೇನ್ ಬಂದ, ಸ್ವಾಮಿ ಇದು ಸೀಬೆ ಹಣ್ಣು ಅಂದ. ಮಹಾರಾಜರಂದು, ನಾನು ಇದು ನೋಡಿ ಕಣ ಮೊದ್ಲೇ ಅಂದ್ರು. ತಿನ್ನ ಅಂದ್ರು. ಏನ್ ತೊಂದರೆ ಇಲ್ಲ, ಸೀಬೆ ಹಣ್ಣು ತಿಂದೆ ಏನು, ತಿಂದ ಸಿಪ್ಪೆ ಸಮೇತ. ಇನ್ನೊಬ್ಬ ಬಂದ, ಸ್ವಾಮಿ ಇದು ಸೇಬಿನ ಹಣ್ಣು ಅಂದ. ಏ ಸೇಬು ತಿಂದು ನೋಡಿದ್ದೀನಿ ಕಣೆ ನಾನು ಅಂದ್ರು. ತಿನ್ಕಂಡ. ಒಂದ್ ನಾಲ್ಕೈದು ಜನ ಏನಾದ್ರು ತಂದ್ರು, ತಿಂದ್ರು. ಕೊನೆ ಒಬ್ಬ ಕಿತ್ಲೆ ಹಣ್ಣು ತಗೊಂಬಂದ. ಮಹಾಪ್ರಭು ಇದು ಕಿತ್ಲೆ ಹಣ್ಣು ಅಂದ.
ನೋಡಿ ಇನ್ಕಂಡ್ ತಿನ್ನಯ್ಯ ಅಂದ್ರು. ಇವನು ಸಿಪ್ಪೆ ಸಮೇತ ಹೆಂಗಪ್ಪ ತಿನ್ನುವುದು, ಇದು ಹಾಳಾದ ಕೈ ಹೊಡಿತದಲ್ಲ. ಮಂತ್ರಿಗಳೇ ಸಿಪ್ಪೆ ಸುಲ್ದ್ಬಿಟ್ಟು ತಿಂತೀನಿ ಅಂದ್ರು. ಚರ್ಮ ಸುಲ್ದು ಬಿಡ್ತೀನಿ, ಆಚೆ ರೂಲ್ಸ್ ಹೇಳಿವನ್ ನಾನು, ಒಳಕ್ಕೆ ಯಾಕೆ ಬಂದೆ ನೀನು ಅಂದ. ನೇಮ್ ಮಾಡೋಕಾದ್ ಬಿಟ್ಟಾರಪ್ಪ ಮಹಾರಾಜರು, ಹೆಂಗೋ ಕಚಾಪಚ್ ನಕ್ಕಂತ ತಿನ್ಕೊಂಡು ಆಚೆಗೆ. ಒಂದು ನಾಲ್ಕೈದು ಜನ ಆದ್ಮೇಲೆ ಒಂದು ತಟ್ಟೆ ಒಳಗೆ ಹಣ್ಣು ಇಟ್ಕೊಂಡು ಮೇಲೊಂದು ಬಟ್ಟೆ ಮುಚ್ಕೊಂಡು ತಂದವನೊಬ್ಬ. ಅವನಿಗೆ ನಾನೇ ಗೆಲ್ತೀನಿ ಅಂತ. ಅವನಂದ, ಮಹಾಪ್ರಭು ನಾನು ನೀವು ಡಂಗೂರ ಸಾರ್ಸಿದ್ರಲ್ಲ ಅವತ್ತು ಹೋದೋನ್ ಇವತ್ತು ಬಂದೀವ್ನಿ, ಹತ್ತು ದಿವಸಕ್ಕೆ ಕೇರಳ ದೇಶಕ್ಕೆ ಹೋಗಿದ್ದೆ ನಾನು, ಅಲ್ಲಿಂದ ಈ ಹಣ್ಣು ತಂದಿವ್ನು ಸ್ವಾಮಿ, ಈ ಹಣ್ಣು ಬಹಳ ಅಪರೂಪದ್ದು, ನೀವು ನೋಡಿರುವುದೇ ಇಲ್ಲ ಅಂದ. ಮಂತ್ರಿ ಅಂದ, ನಿನ್ ಮಾತ ಮೊದಲು ನಿಲ್ಸು, ಅದ್ಯಾವ ಹಣ್ಣು ತಂದಿದ್ದಿ ತೋರ್ಸು ಅಂದ. ತೆಗೆದು ತೋರಿಸ್ತಾನೆ ಅನಾನಸ್ ಹಣ್ಣು. ಮಹಾರಾಜರಂದು, ನೆಂದಿಸ್ತಾನೆ ತಿಂದಕನು ಅದ ಅಂದ್ರು. ಜೀವ ಬಾಯಿಗೆ ಬಂದ್ಬಿಡ್ತೀವಿ ಅವನಿಗೆ, ಹೆಂಗಪ್ಪ ತಿನ್ನೋದು ಸಿಪ್ಪೆ ಸಮೇತ ಇದ, ಅಲ್ಲ ಮೈ ತುಂಬ ಮುಳ್ಳು, ಮೈ ತುಂಬ ಮುಳ್ಳು ಸ್ವಾಮಿ ಅಂದ. ಮಂತ್ರಿ ಏನಪ್ಪ ಅಂದ್ರು. ಒಂದು ಸಣ್ಣ ಚಾಕ್ ತಗೊಂಡು ಒಂಚೂರು ಹೊಡೆದು ಬಿಡ್ತೀನಿ ಕತ್ತೀನಿ ಅಂದ. ಕತ್ತಿ ತಗೊಂಡು ಕೈ ಹೊಡೆದು ಬಿಡ್ತೀನಿ ಗ್ಯಾರಂಟಿ ನಾನು ಅಂದ್ರು. ತಿನ್ನೋ ಅಂದ್ರು. ಹೆಂಗ್ ತಿಂದನಪ್ಪ ಅನನಸ್ಸು, ಸುತ್ತ ನಿಂತವರೆಲ್ಲ ಬೇಡ ಎತ್ತಿನ ಕಡಿದ್ರು ಬಿಡು ಅಲ್ತು ಹಾಳಾದ್ದು, ತುಟಿ ಕುಯ್ಕತ್ತು, ನಾಲ್ಗೆ ಹರ್ಕಂತು, ರಕ್ತ ಸುರಿತದೆ, ಹಂಗು ಓಹೋ ಅಂತ ನಗ್ತಾನ ಅವನು. ಸಂತೋಷವ ಸಂತೋಷ ಅವನಿಗೆ. ಮಹಾರಾಜರಿಗೆ ಆಶ್ಚರ್ಯ, ಬಾಯಲ್ಲಿ ರಕ್ತ ಬತ್ತಿರು ನಗ್ತಾನಲ್ಲೇ ಅವನು. ಮಂತ್ರಿ ಅದೇನು ಅಷ್ಟೊಂದು ನಗ್ತಾವನ, ಅದೇನು ಕೇಳು ಅಂದ್ರು. ಮಂತ್ರಿ ಕರೆದ್ರು, ಬಾಯಿ ಅಲ್ಲ ನಿನ್ನ ಬಾಯೆಲ್ಲ ಹರ್ಕೊಂಡು ತುಟಿ ಕುಯ್ಕೊಂಡು ರಕ್ತ ಸುರಿತದೆ, ಪಾಪ ನಿನ್ ನೋಡಿದ್ರೆ ನನಗೆ ದುಃಖ ಆಯ್ತದೆ, ಹಂಗೂ ಯಾಕೋ ನಗ್ತೀಯಲ್ಲ ಅಂದ್ರು. ಏ ಬುಡಿ ಸ್ವಾಮಿ, ನಂದ್ಯಾವ ಕಷ್ಟ, ಕರ ಮಾಡಿ ಇನ್ನೊಂದು ಅರ್ಧ ಗಂಟೆ ಬುಟ್ಟನ ನಾನು ಕಡ್ಕ ತಿನ್ಕತೀನಿ, ನಾ ಬೇಡಕ್ಕಲ್ಲ ಅಂದ್ರು ನಮ್ಮ ಫ್ರೆಂಡು ಅಳಸ್ನ ಹೊತ್ಕೊ ಬಂದು ಆಚೆ ನಿಂತವನೇ ಕಣಪ್ಪ, ನೀನ್ ಏನಾರ ನೋಡಿವ್ನಿ ಅಂದ್ಬಿಟ್ರೆ ಅಳಸ್ನಣ್ಣ ಸಿಪ್ಪೆ ಸಮೇತ ಹೆಂಗ್ ತಿಂದನು, ಅದ್ ನೆನಕ ನನಗ್ ನಗ ಬತ್ತು ಅಂದ ಅವನು. ಹಂಗೆ ಕಷ್ಟ ನಮ್ಮದೇ ದೊಡ್ಡದು ಅನ್ಕೊಂಡ್ರೆ ಅಳಸ್ನಣ್ಣ ಹೊತ್ಕೊಂಬಂದು ಆಚೆ ನಿಂತರು ಬಹಳ ಜನ ಅವ್ರೆ, ಅವ್ರಿಗೂ ಕಷ್ಟ ಅದೇ. ಅದಕ್ಕೆ ನಾವ್ಯಾವತ್ತೂ ಕೂಡ ಭಗವಂತ ಕೊಡ್ತಾನೆ, ಸುಖ ಕೊಟ್ಟ ಸಂತೋಷವಾಗಿ ಸ್ವೀಕಾರ ಮಾಡ್ದು. ಒಂದಷ್ಟು ನೋವು ಬರ್ತದೆ, ಅದನ್ನೂ ಸ್ವೀಕರಿಸಲೇಬೇಕು. ಯಾಕೆ ಅಂದ್ರೆ ಪುಟಕ್ಕಿಟ್ಟ ಚಿನ್ನದಂತೆ, ಪುಟಕ್ಕಿಟ್ಟ ಚಿನ್ನದಂತೆ ಸಂಭಾವಿತರ ಜೀವನ. ತುಂಬಾ ಒಳ್ಳೆಯವರು ಕಷ್ಟಗಳು ಬರ್ತಾವ ನೋಡಿ. ಯಾಕೆ ಬರ್ತಾವ ಗೊತ್ತಾ? ಬೆಂಕಿಯಲ್ಲಿ ಕಾಯಿಸಿದ ಚಿನ್ನ ಒಳೆಯೋ ಹಾಗೆ ಒಬ್ಬ ಉತ್ತಮ ವ್ಯಕ್ತಿಗೆ ಬಂದಂತ ಕಷ್ಟ ಅವನನ್ನು ಮತ್ತಷ್ಟು ಒಳಪುಗೊಳಿಸ್ತದೆ ಹೊರತು ಯಾವತ್ತೂ ಅವನನ್ನ ಹೀನಾಯ ಸ್ಥಿತಿ ಕೊಂಡೊಯ್ಯೋದಿಲ್ಲ ಬಂಧುಗಳೇ. ಆದ್ರಿಂದ ನೋವು ನಲಿವನ್ನ ಸಮಾನವಾಗಿ ಸ್ವೀಕಾರ ಮಾಡೋಣ. ಹಾಗೆ ಎಲ್ಲವನ್ನು ಸ್ವೀಕರಿಸಿ ನಮ್ಮ ಚನ್ನಪಟ್ಟಣ ತಾಲೂಕು ಮಳೂರು ಹೋಬಳಿ ಚೆಕ್ಲೂರು ಗ್ರಾಮದ ಮಿಣಜೆ ಚಿಕ್ಕೈದೇಗೌಡರ ವಂಶ ಜ್ಯೋತಿ ಶ್ರೀಮಾನ್ ಚೆನ್ನಪ್ಪ ಕುರಿಕೆಂಚಣ್ಣನವರು ಬಾಳಿ ಬದುಕಿ ಇವತ್ತು ಭಗವಂತನ ಸೇರ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಮನದಶ್ಶು ತರ್ಪಣವನ್ನ, ಈ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸುವಂತ ಸಂದರ್ಭ. ಮುಕ್ತಿ ಕೋರೋಣ. ಬಿದರ ಪಲ್ಲಕ್ಕಿ ಮೇಲೆ ಸಾಗುತ್ತಿದೆ ಮೆರವಣಿಗೆ.
ಆ ಆ ಆ ಬಿದಿರ ಪಲ್ಲಕ್ಕಿ ಮ್ಯಾಲೆ ಸಾಗುತ್ತಿದೆ ಮೆರವಣಿಗೆ, ಚನ್ನಪ್ಪ ನೀನೋದ ಮ್ಯಾಲೆ ಗತಿಯಾರು ನಿನ್ನ ಮನೆಗೆ, ಗತಿಯಾರು ನಿನ್ನ ಮನೆಗೆ, ಚನ್ನಪ್ಪ ಗತಿಯಾರು ನಿನ್ನ ಮನೆಗೆ. ಬಿದಿರ ಪಲ್ಲಕ್ಕಿ ಮ್ಯಾಲೆ ಸಾಗುತ್ತಿದೆ ಮೆರವಣಿಗೆ, ಚನ್ನಪ್ಪ ಚನ್ನಪ್ಪ. ಬಾಳೆ ಒಂಬಳೆಯಾಗಿ ಬಾಳೆಗೊಂದು ಗೊನೆಯಾಗಿ ಚನ್ನಪ್ಪ ಚನ್ನಪ್ಪ. ಬಾಳೆ ಒಂಬಳೆಯಾಗಿ ಬಾಳೆಗೊಂದು ಗೊನೆಯಾಗಿ, ಬಾಳೆ ಒಂಬಳೆಯಾಗಿ ಬಾಳೆಗೊಂದು ಗೊನೆಯಾಗಿ ನಗನಗತ ಬಾಳುತ್ತಿದ್ದೆ ಚೆಕ್ಲೂರು ಗ್ರಾಮದಲ್ಲಿ, ನಗನಗತ ಬಾಳುತ್ತಿದ್ದೆ ಚೆಕಲೂರು ಗ್ರಾಮದಲ್ಲಿ. ಅಪ್ಪ ನೀ ಮರೆಯಾದೆಯ, ಅಯ್ಯೋ ಅಪ್ಪ ನೀ ಕೊನೆಯಾದೆಯ. ಬಿದಿರ ಪಲ್ಲಕ್ಕಿ ಮ್ಯಾಲೆ ಸಾಗುತ್ತಿದೆ ಮೆರವಣಿಗೆ, ಚನ್ನಪ್ಪ ಊರಾಳೋ ರಾಜನಂಗೆ ನಾಡಾಳೋ ದೊರೆಯಂಗೆ ಚೆನ್ನಪ್ಪ ಕುರಿಕೆಂಚಣ್ಣ. ಊರಾಳೋ ರಾಜನಂಗೆ ನಾಡಾಳೋ ದೊರೆಯಂಗೆ, ಊರಾಳೋ ರಾಜನಂಗೆ ನಾಡಾಳೋ ದೊರೆಯಂಗೆ, ನೀ ನಡೆದು ಬರುತ್ತಿದ್ದೆ ನಮ್ಮೂರ ಬೀದಿ ಒಳಗೆ, ನೀ ನಡೆದು ಬರುತ್ತಿದ್ದೆ ನಮ್ಮೂರ ಬೀದಿ ಒಳಗೆ, ಇಂದಿಗೆ ಕೊನೆಯಾದೆಯ ಚೆನ್ನಪ್ಪ ನಮ್ಮ ಬಿಟ್ಟು ದೂರಾದೆಯ. ಬಿದಿರ ಪಲ್ಲಕ್ಕಿ ಮ್ಯಾಲೆ ಸಾಗುತ್ತಿದೆ ಮೆರವಣಿಗೆ ಚೆನ್ನಪ್ಪ ಚೆನ್ನಪ್ಪ. ನೀನಿಲ್ಲದ ಮನೆ ದೇವರಿಲ್ಲದ ಗುಡಿಯೋ ಚೆನ್ನಪ್ಪ ಅಭಯ. ನೀನಿಲ್ಲದ ಮನೆ ದೇವರಿಲ್ಲದ ಗುಡಿಯೋ, ನಿನ್ನ ಮಕ್ಕಳು ಎಂದು ಕಬ್ಬಾಲಿಯಾದರು, ಮತ್ತೆ ಹುಟ್ಟಿ ಬಾರೋ ಈ ಮನೆಯೊಳಗೆ ಮತ್ತೆ ಜನಿಸಿ ಬಾರೋ ಈ ಮಣ್ಣಿನೊಳಗೆ, ಇದಿರ ಪಲ್ಲಕ್ಕಿ ಮೇಲೆ ಸಾಗುತ್ತಿದೆ ಮೆರವಣಿಗೆ. ಚೆನ್ನಪ್ಪ ಕುರಿ ಕೆಂಚಣ್ಣ ಚೆನ್ನಪ್ಪ. ಬದುಕಿದಾಗ ಹಲವಾರು ಗಾಡಿ ಬಳಸ್ಬೋದೇನೋ, ಸ್ಕೂಟ್ರು, ಕಾರು, ಲಾರಿ, ಮತ್ತೊಂದು ಬಸ್ ಒಂದೆಲ್ಲ. ಆದ್ರೆ ಜಗತ್ತು ಬಿಟ್ಟು ಹೋದ ಮೇಲೆ ಹೋಗುವಾಗ ನಾಲ್ಕು ಜನರ ಹೆಗಲ ಮೇಲೆ ಜೀವನದ ಪಯಣ ಮುಗಿಸ್ತೀವಿ ನಾವು. ಹುಟ್ಟಿದಾಗ ತೊಟ್ಟಿಲ ಆಸರೆ, ಸತ್ತ ಮೇಲೆ ಚೊಟ್ಟದ ಆಸರೆ. ಹುಟ್ಟಾಗ ತೊಟ್ಲು, ಸತ್ತಾಗ ಚೊಟ್ಟ. ಇಷ್ಟೇ ಜೀವನ ಆಗ್ತಾ ಹೋಗ್ತದೆ ಬಂಧುಗಳೇ. ಅದಕ್ಕೆ ನಾವು ಗಳಿಸಿದ್ದೆಷ್ಟು ಅಂತ ಮುಖ್ಯ ಅಲ್ಲ, ಬಳಸಿದ್ದೆಷ್ಟು ಅಂತ ಮುಖ್ಯ. ಗಳಿಕೆ ಎಲ್ಲರೂ ಮಾಡ್ತಾರೆ ಸಂಪಾದನೆ. ಒಂದಿನಕ್ಕೆ ಇಪ್ಪತ್ತು ಸಾವಿರ ದುಡ್ದೆ ಅಂದ್ರು, ಆ ಇಪ್ಪತ್ತು ಸಾವಿರದಲ್ಲಿ ನಿನಗೆ ಸಂತೋಷ ಕೊಟ್ಟದ್ದು ಎಷ್ಟು ಅಂತ ಯೋಚನೆ ಮಾಡ್ಬೇಕಲ್ಲ. ಕೂಡ ಹಾಕ್ಬಿಟ್ರೆ ಆಯ್ತಾ ಒಂದ್ ಕಡೆ. ಅದಕ್ಕೆ ನಿಧಿಯ ಮೇಲಿನ ಸರ್ಪ ನಿಧಿಯ ಬಲವರಿಯ ಬಲ್ಲದೆ, ಕೆಚ್ಚಲಲ್ಲಿರ್ದು ಉಣ್ಣೆ ನೊರೆ ಹಾಲ ಸವಿಬಲ್ಲದೆ, ಈ ಜಗದೊಳಗೆ ಜನಿಸಿ ಮಾನವ ತನ್ನ ತನವ ತಾ ತಿಳಿಯದೊಡೆ ಉಣ್ಣೆಗಿಂಟ ಕೀಳು ಕೇಳಯ್ಯ. ನಿಧಿ ಕಾಯ್ಕ ಕೂತಿರ್ತದಂತೆ ಸರ್ಪ. ಅದಕ್ಕೆ ಎಷ್ಟು ರೂಪಾಯಿ ಮೇಲೆ ಕೂತೀವಿ ಅಂತ ಗೊತ್ತಿಲ್ಲ, ಸುಮ್ಮನೆ ಕೂತದಷ್ಟೇ ಅದು. ಹಸುನ ಕೆತ್ತಲಲ್ಲಿ ಉಣ್ಣೆ ಸೇರ್ಕತ್ತದೆ, ಅದಕ್ಕೆ ಹಾಲಿನ ರುಚಿ ಗೊತ್ತಿಲ್ಲ, ರಕ್ತ ಕುಡೀತದಷ್ಟೇ ಅದು. ನಾವೀ ಜಗತ್ತಲ್ಲಿ ಹುಟ್ಟಿದ್ದೀವಿ, ನಮ್ಮ ಹಿರಿಮೆ ನಮಗ್ ಗೊತ್ತಿಲ್ಲ. ಅಯ್ಯೋ ಬುಡೆ, ಎಲ್ರದ್ದು ಇದ್ದದ್ದೇ, ಅವ್ರ ಕಳ್ಳರಲ್ವ, ಯಾಕಣ್ಣ ಕಳ್ತನ ಮಾಡಿ ಅಂದ್ರೆ ತಪ್ಪಾಯ್ತು ಅನ್ನೋಲ್ರಿ. ಈಗ ಅವನು ಅವನ್ ಕಳ್ಳಲ್ವೇ, ಅವನ್ ಕೇಳು, ನನ್ನ ಕೇಳಿ ಅಂತ ಹಿಂಗ್ ಶುರುವಾಗ್ಬಿಟ್ಟವ್ರು ಎಲ್ರು. ನೋಡಿ, ಎಲ್ರು ತಪ್ಪು ಮಾಡಿದ್ರು ಅಂತ ಹರಿಶ್ಚಂದ್ರ ಮಾಡಿದ್ರೆ ಅವನ ಹೆಸರು ಕೊಂಡಾಡ್ತಿರ್ಲಿಲ್ಲ. ಎಲ್ರು ಅಧರ್ಮ ಮಾಡಿದ್ರು ಅಂತ ಧರ್ಮರಾಯ ಮಾಡಿದ್ರೆ ಅವ್ರ ಹೆಸರು ಕೊಂಡಾಡ್ತಿರ್ಲಿಲ್ಲ ನಾವು. ಅದಕ್ಕೋಸ್ಕರ ಯಾರಿಗೋಸ್ಕರನೋ ಬದುಕುವುದಲ್ಲ ನಾವು, ನಮಗೋಸ್ಕರ ಬದುಕುವ. ಒಂಬತ್ತು ಜನ ಅಪರಾಧ ಮಾಡಿದ್ರು ನಾನು ಮಾಡಿಲ್ಲ ಅಂತಾನಲ್ಲ, ಅವನು ಯೋಗ್ಯ ಈ ಜಗತ್ತೊಳಗೆ, ಅವ್ರು ಮಾಡ್ಲಿ ಬಡೆಯ, ಅವ್ರ ಕರ್ಮ, ನಾನು ಯಾಕೆ ಮಾಡ್ಲಿ ಅಂದಲ್ಲ. ಅದು ಬಹಳ ಮುಖ್ಯ. ಅದಕ್ಕೋಸ್ಕರ ಈ ನಾ ಜಗತ್ತು ಉತ್ತಮರನ್ನ ಒಪ್ಕೊಳ್ತದೆ. ನಮ್ಮಿಷ್ಟ ಬಂದಂಗೆಲ್ಲ ಬದುಕೋಕ್ಕಾದದ? ಯಾರೋ ಒಬ್ಬ ಬಹಳ ಲೋಭಿ, ಲೋಭಿ ಅಂದ್ರೇನು? ಏ ಯಾರು ಸವಾಸ ಬೇಡ, ಅವ್ರ ಅಪ್ಪನ ಕಾಲದ ದುಡ್ಡು ಮಾಡ್ಬಿಟ್ಟಿದ್ರು, ಯಾವ ನಿಂದೇನೋ ನನಗೆ, ಈ ನನ್ನ ಮಗ ಈ ಊರಲ್ಲಿ ನಾನು ಯಾವ ನನ್ನ ಮಗಂತ ಒಂದ್ ರೂಪಾಯಿ ಕೈ ಚಾಚಿಲ್ಲ, ಹಂಗ್ ಬದುಕಿವ್ನಿ, ಇಂಥ ಮಾತೆ ಬರೀ ಅವಂದು. ಊರು ತುಂಬ ಅಣ್ತಮ್ಮಂದ್ರು ಎಲ್ಲ ಅನ್ನೋರು, ಯೋ ಸುಮ್ಮಿರಯ್ಯ, ಒಬ್ರಲ್ಲ ಒಬ್ರು ಬೇಕು ಜೀವನದಲ್ಲಿ ಅನ್ನೋರು. ಯಾವನು ಬೇಕಾಗಿಲ್ಲ, ನನಗ್ ಮಾತ್ರ ಯಾವನು ಬೇಕಾಗಿಲ್ಲ ಅನ್ನುವ. ಊರು ತುಂಬ ಎಂಬತ್ತು ಕೂಡ ಅಣ್ತಮ್ಮಂದ್ರು, ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು, ಯಾರು ಕಂಡ್ರು ಆಗೋಲ್ತು ಇವನಿಗೆ, ಇವನ್ ಕಂಡ್ರೆ ಯಾರಿಗೂ ಆಗೋಲ್ತು. ಒಂದಿನ ಏನೋ ಮಾತು ಬಂದ್ಬಿಡ್ತು, ಜಗಳ ನಡೀತಿತ್ತು. ಚಿಕ್ಕಪ್ಪನ ಮಗ ಅಂದಲ್ಲೋ, ಏನ್ ಹಿಂಗ್ ಆಡ್ತೀಯಲ್ಲ, ಎಷ್ಟು ಕೋಟಿ ನೀ ಮಡಗಿದ್ರೇನು, ನೀ ಸತ್ತಾಗ ಅಣ್ತಮ್ದಿರು ನಾವು ದುಡ್ಡು ಹಾಕಿ ಸುಡುದಕ್ಕಲ್ಲ ನೀನ್ ಅನ್ಬಿಟ್ಟ.
ಹಂಗನ್ನಲ್ಲ. ದಮ ದಮನ್ ಮನೆಗೆ ಬಂದು ಹೆಂಡ್ತಿಗಂದೆ, ಬಾಯ್ಲಿ ಇವತ್ತೇ ಒಂದು ಕಂಡೀಷನ್ ಮಾಡ್ತಾನೆ ನೋಡಿ ನಿನಗೆ, ಅವನು ಯಾವನು ಹಂಗಂದವನ್ ನನ್ನ ಹಂಗನ್ಬಿಟ್ಟು ಅವನೇ ನನ್ನ ದುಡ್ಡಲ್ಲಿ ಮಣ್ಣು ಮಾಡ್ತೀನಿ ನಿನ್ನ ಅಂತ. ಹುಷಾರು, ಈಸ್ಕಿಸ್ಕೊಂಡು ಯಾವಂತವರ ನಮ್ಗೇನು ಕಮ್ಮಿ ಮಾಡವನ ದೇವರು? ನೋಡು, ಬ್ಯಾಂಕಲ್ಲಿ ದುಡ್ಡು ಇಟ್ಟವನೇ, ನನ್ನ ದುಡ್ಡಲ್ಲೇ ನಾನು ಮಣ್ಣು ಮಾಡ್ಬೇಕು ತಂದು ನೀನು ಅಂದ. ಅವಳಂದ್ಲು, ಅವನೇನೋ ಅಂದ ಕಣಪ್ಪ, ನೀನ್ಯಾಕೆ ಈಗಲೇ ಸಾವು ಕರೀತಾ ಇದ್ದಿ, ಅದು ಬಂದಿದ್ ನೋಡ್ಕೊಂಡ್ ಸುಮ್ಮಿರು ಅಂದ್ಲು. ಬರ್ತದೆ, ಸಾವು ಬರ್ದೇ ಇದ್ದದ? ಬಂದ ದಿವ್ಸ ಏನ್ ಮಾಡ್ಬೇಕು ಗೊತ್ತಾ? ಅಕೌಂಟಲ್ಲಿ ಎರಡು ಲಕ್ಷ ದುಡ್ಡು ಮಡಗಿವನಿ, ಇಪ್ಪತ್ತೈದು ಸಾವಿರ ತಂದು ಮಣ್ಣು ಮಾಡು, ಒಂದ್ ಲಕ್ಷ ಎಪ್ಪತ್ತೈದು ಸಾವಿರ ತಂದು ತಿಥಿ ಮಾಡು ಅಂತ. ಅಯ್ಯೋ ಆಯ್ತು ಸುಮ್ಮನೆ ಸಮಾಧಾನ ಆಗಿರು ಅಂದ್ಲು. ಇಲ್ಲ ಇಲ್ಲ, ನೀನು ಈಗಲೇ ನಂಗೆ ಭಾಷೆ ಕೊಡು, ನಿನ್ನ ಮಾಂಗಲ್ಯ ಸಾಕ್ಷಿಯಾಗಿ ಎಷ್ಟೇ ಕಷ್ಟವಾದ್ರೂ ನನ್ನ ದುಡ್ಡಲ್ಲಿ ನಾನು ಮಣ್ಣು ಮಾಡಿಸ್ತೀನಿ ಅಂತ ಭಾಷೆ ಕೊಡು. ಅವಳು ಅತ್ತಗಿನೇನು ಹಿಂಸೆ ಕೊಡ್ತಾನೆ ಅಂತ ಭಾಷೆ ಕೊಟ್ಟೆ ಬಿಟ್ಲತ್ತೆ. ಚೆಕ್ ಬಾರ್ದು ಮಡಗ್ಬಿಟ್ಟವನೆ, ಇವತ್ತು ನಂಗೆ ಎ ಟಿ ಎಮ್ ಬೇರೆ ಇಲ್ಲ, ಫೋನ್ ಪೇ ಇಲ್ಲ, ಏನಿಲ್ಲ. ಇಪ್ಪತ್ತೈದು ಸಾವಿರ ನನ್ನ ಮಣ್ಣು ಮಾಡಲಿಕ್ಕೆ, ಒಂದು ಲಕ್ಷ ಎಪ್ಪತ್ತೈದು ಸಾವಿರ ನನ್ನ ತಿಥಿ ಮಾಡೋಕೆ ಅಂತೂ ಬರೆದು ಮಡಗವನು. ಚೆಕ್ ಬರ್ದು ಮಡಗವನೇ. ನನಗೆ ಯಾಕೆ ಈಗ ಸಾವು ಬಂದದು ಅಂತ ಅವನು, ನನಗೆ ಯಾಕೆ ಈಗ ಸಾವು ಬಂದು, ಚೆನ್ನಾಗಿ ಇವನಲ್ಲ, ವಾಕಿಂಗ್ ಮಾಡ್ತೀನಿ, ಜಾಗಿಂಗ್ ಮಾಡ್ತೀನಿ, ನುಗ್ಗೆ ಸೊಪ್ಪು ತಿಂತೀನಿ, ಕೊತ್ತಂಬರಿ ಸೊಪ್ಪು ತಿಂತೀನಿ ಅಂತ ಅವನು. ಆದರೆ ಆ ಬಂದ್ಬಿಡ್ತು ಸಾವು. ಯಾವತ್ತು ಬತ್ತು? ಶನಿವಾರ ಸಂಜೆ ನಾಲ್ಕು ಗಂಟೆಗೆ ಬಂದ್ಬಿಡ್ತು ಸರಿಯಾಗಿ. ಲೋ ಬಿ ಪಿ ಆಗಿ ತಪ್ಪು ಬಿದ್ದು ಪ್ರಾಣ ಬಿಟ್ಬಿಟ್ಟೆ. ಎಲ್ಲ ಲಬ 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 ಬಡ್ಕೊಬಿಟ್ರು. ಹೆಂಡ್ತಿ ಬಿದ್ದು ಅದ್ದಾಡ್ಬಿಟ್ಲು. ಅವಳೋ ಅಂತ ಅಳ್ತಾವಳೆ. ಯಾಕೆ ಅಳ್ತಾವಳೆ? ಸತ್ತೋದ್ನಲ್ಲ ಅಂತ ಅಳ್ತಿಲ್ಲ ಅವಳು. ಶನಿವಾರ ಸಂಜೆಲಿ ಸತ್ತೋದ್ನಲ್ಲ, ಭಾನುವಾರ ಬ್ಯಾಂಕ್ ತೆಗಿಯೋಲ್ರಲ್ಲ, ಇವನ್ ಮಣ್ಣು ಮಾಡೋದು ಹೆಂಗೆ, ಇವ್ನು ನೆಗದ್ ಬಿದ್ದು ಹೋಗೋಣ ಅಂತ ಕಂಡೀಷನ್ ಮಾಡಿ ಭಾಷೆ ಬೇರೆ ತಗೊಬಿಟ್ಟವನೆ, ತಾಳಿ ಸಾಕ್ಷಿ ಬೇರೆ ಆಗ್ಬಿಟ್ಟದೆ. ಎಷ್ಟೇ ಕಷ್ಟ ಆದ್ರೂ ನಿನ್ನ ನನ್ನ ದುಡ್ಡಲ್ಲಿ ಮಣ್ಣು ಮಾಡಿಸು ಅಂದವನೆ. ಈಗಿನ ಸತ್ತೋಗರು ಶನಿವಾರ ನಾಲ್ಕು ಗಂಟೆಲಿ, ಭಾನುವಾರ ಬ್ಯಾಂಕ್ ತೆಗಿಯೋಲ್ರು, ಹೆಂಗ್ ಮಾಡಾನೆ ಅಂತ ಅವಳು ಬಡ್ಕೊಳ್ತಾ ಇರೋದು. ಜನ ಎಲ್ಲ ಪಾಪ ಗಂಡನ ಮೇಲೆ ಏನ್ ಪ್ರೀತಿ ನೋಡಪ್ಪ, ಹೆಂಗ್ ಅಳ್ತಾವಳೆ ಅಂತ. ಊರ್ ಜನವೆಲ್ಲ ಸೇರ್ಕೊಂಡ್ರು. ಅವನ್ ಯಾರೋ ಬೇರೆ ಊರ ಯಜಮಾನ, ಅವ್ನ್ ಕೆಲಸ ಮಾಡ್ಬೇಕನಪ್ಪ, ಏನ್ ದೂರದ ನಂಟ್ರು ಯಾರು ಇಲ್ಲ, ನಾಳಕ್ ಬೇರೆ ಅಲ್ಲೊಂದು ದೇವ್ರ ಕಾರ್ಯ ಅದೇ, ರಾತ್ರಿ ಎಂಟು ಗಂಟೆ ಆದ್ರೂ ಇವತ್ತೇ ಮಣ್ಣು ಮಾಡ್ಮೆ ಅಂತಾನ ಅವನ್ ಬೇರೆ. ಇವಳು ಅಯ್ಯೋ ಓಡ್ ಬಂದ್ಬಿಟ್ಲು, ಬೇಡ ಕಣಪ್ಪೋ, ಬೇಡ ಬೇಡ, ಇವತ್ತು ಮಣ್ಣು ಮಾಡೋದು ಬೇಡ. ಅವನ್ಯಾರೋ ಅಂದ, ಅಯ್ಯೋ ಸುಮ್ಮಿರಯ್ಯ ಪಾಪ ಅವ್ರ ಹೆಂಡ್ತಿ ಏನೋ ಗಂಡನ ಮುಖ ರಾತ್ರಿ ಎಲ್ಲ ನೋಡ್ಕೊತಾಳೆ, ನಾಳೆ ಅವತ್ರಕ್ಕೆ ಮಣ್ಣು ಮಾಡ್ಮೆ. ನಾಳೆಕ್ಕೂ ಬೇಡ ಕಣಪ್ಪ ಅಂದ್ಲು. ನಾಳೆಕ್ಕೂ ಬೇಡ, ಇನ್ಯಾವ ಮಾಡೋರು ಮಣ್ಣ ಅಂದ್ರು. ನಮ್ಮ ಮನೆ ದೇವ್ರು ಮಲೆ ಮಹದೇಶ್ವರ ಕಣಪ್ಪ, ಅದಕ್ಕೆ ಸೋಮವಾರ ಮಾಡ್ಮೆ ಅಂದ್ರು. ಹೌದು, ಮಾದಪ್ಪ ದೇವ್ರಾದ್ರೆ ಸೋಮವಾರ ಮಣ್ಣು ಮಾಡ್ಯಾರ ಯಾರು? ಇಲ್ಲ ಕಣಪ್ಪ, ಸೋಮವಾರವೇ ಮಣ್ಣು ಮಾಡ್ಬೇಕು. ಕೋ ಏನ್ ತಿಳ್ಕೊಂಡಿದ್ದೆ ನೀನು? ಇವತ್ತು ಶನಿವಾರ ಸಂಜೆಲಿ ಸತ್ತಾವ್, ನಾಳೆ ನಾಲ್ಕು ಗಂಟೆಗೆ ಇಪ್ಪತ್ನಾಲ್ಕು ಗಂಟೆ ಕಳೆದೋಯ್ತದೆ, ಎಣೆನ ಹಂಗೆ ಇರ್ತದ, ಕೊಳತೋಯ್ತದೆ, ವಾಸನೆ ಬರ್ತದೆ, ಉತ್ಕೊಂಡ್ಬಿಡ್ತದೆ.
ಕಾಯ್ಕ ಕೂತ್ಕೋರ ಯಾರು? ಅವನಿಗೆ ಕರೆ ತಗೊಂಡು ಫ್ರಿಜ್ ಮಾಡುವಕ್ಕೆ ಕ್ಯಾರೆಟ ಬೀಟ್ರೇಟು ಆಲೂಗಡ್ಡೆ ಅವನು ನಿನ್ ಗಂಡ ಅಂದ. ಇಲ್ಲ ಕಣಪ್ಪ, ನಾಳಿದ್ದೆ ಮಣ್ಣು ಮಾಡು, ನಾಳಿದ್ದೆ ಮಣ್ಣು ಮಾಡು, ನಾಳಿದ್ದೆ ಮಣ್ಣು ಮಾಡು, ನಾಳಿದ್ ಗಂಟೆ ಕಾಯೋರು ಯಾರು ಹೆಣವ? ಅವಳು ಅಂದ್ಲು, ನಾವ್ ಹೆಂಗೋ ಕಾಯ್ಕ ಕೂತಿರ್ತೀವಿ, ನೀವು ನಾಳಿದ್ ಬರೋಗ್ರಪ್ಪ ಅಂದ್ಲು ಅವಳು. ಯಾರೋ ನಡ್ರಲ್ಲ ಅವ್ರು, ಅವ್ರ ಹಣೆ ಬರ ಏನೋ ಮಾಡಿ ಕಾಳಾಗೋಲ್ಲಿ ನಡ್ರಪ್ಪ ಹೊಂಟೋದ್ರ ಅವರೆಲ್ಲ. ಯಾರಿದ್ದಾರೆ? ಒಬ್ಬ ಮಗ ಅವನೇ, ಇವಳವಳೆ, ಇಬ್ಬರು ಆಚೆ ಈಚೆ ಕೂತವ್ರೆ. ಪಾಪ ಆ ಮಗ ಅತ್ತಗಿತ್ತ ಉಳ್ಳಿಸ್ತಾನೆ, ಡಿ ಟಿ ಪೌಡ್ರ್ ಉದುರಿಸ್ತಾನೆ, ಲಕ್ಷ್ಮಣ ರೇಖೆ ಬರೀತಾನೆ, ಏನ್ ನೀಲಗಿರಿ ತೈಲ ತಂದು ಸುರಿತಾವನೆ. ಹೆಂಗ್ ಬಿಟ್ರು ಹಾಳಾದ ವಾಸನೆ ಕಿತ್ಕೊ ಬರ್ತಾ ಇದೆ. ಇವಮ್ಮ ತಲ್ದಸಿಲ್ ಕೂತ್ಕೊಂಡ್ ಗುಳೋ ಅಂತ ಅಳ್ತಾವಳೆ. ಸಾಯಿನ್ ಸತ್ತೆ ನಿನ್ನೆ ಸಂಜೆಲ್ ಸತ್ತೋಗುವಪ್ಪ, ಇರು ನಿದ್ದೆ, ಭಾನುವಾರ ಸಣ್ಣ ಇದ್ಬಿಡುವಪ್ಪ, ಹೋಗುದು ಆಯ್ತಾ ಎಂತ ಹಿಂಸೆ ಕೊಟ್ಬಿಟ್ಟು ಹೋದಪ್ಪ ಅಂತ ಅವಳು. ಅಕ್ಕಪಕ್ಕದ ಮನೆಯವರು ಬೈತಾವ್ರಿ, ನನ್ನ ಮಗ ಬದುಕಿದಾಗೂ ನಮ್ಮೂರ್ಗೆ ಒಂದ್ ರೂಪಾಯಿ ಆದಾಯ ಇಲ್ಲ, ಸತ್ರೆ ಮೂರ್ ದಿನ ಚುಡುಕಾಗ್ದಂಗೆ ಮಾಡಾಕ್ಬಿಟ್ನಲ್ಲ ಅಂತ. ಸೋಮವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಎಲ್ಲಿ ಮಡಗಿದಾನಪ್ಪ ಅವ್ನು ಮನಳಾಗ ಚೆಕ್ಕ ಅಂದ. ಅಲ್ಲಿ ಮಡ್ಗವ್ನು ನೋಡು, ಚೆಕ್ಕ ಅಲ್ಲಿ ಮಡ್ಗವ್ನು ನೋಡು, ಒಂದು ಐದು ನಿಮಿಷ ಆ ಚೆಕ್ಕ ಅಲ್ಲಿ ಮಡಗಿದಾನ ನೋಡು, ಹಾ ಎತ್ಕೋ ಮಗ, ಎತ್ಕೊಂಡ್ ಜೋಬ್ ಮಡಿಕೊಂಡ್ ಬರೋ ಅಂತ ಹೋದ. ಇಲ್ಲಿ ಬಳಸ್ಕ ಅಲ್ಲಿ ಬಳಸ್ಕ ಹೋದ. ಅಲ್ಲಿ ಪಂಚಾಯತಿ ತಕ್ಕ ಹೋಯ್ತಾನೆ, ಅಲ್ಲಿ ಟಿವಿ ಹಾಕ್ಬಿಟ್ಟವ್ರು, ಅಂಗಡಿ ಒಳಗೆ ಟಿವಿ ಹಾಕ್ಬಿಟ್ಟವ್ರೆ. ಇಪ್ಪತ್ತು ಜನ ರೋಡಲ್ಲಿ ನಿಂತವ್ರು. ಇವ್ನು ಏ ಬಿಡ್ರವ್ರು ರೋಡ್ ಬಿಡೋ ಒಂಚೂರು ಅರ್ಜೆಂಟು ಬ್ಯಾಂಕ್ ಹೋಗ್ಬೇಕು ಅಂದ. ಅವನಂದೆ, ಯಾವ ಬ್ಯಾಂಕ್ ಹೋದಿಯ, ಟಿವಿ ನೋಡ್ಲಿಲ್ಲ ನೀನು ಏನೋ ಅಂದ. ಮಾಜಿ ಮುಖ್ಯಮಂತ್ರಿ ಸತ್ತೋಗವ್ರೆ, ಸ್ಕೂಲು ಬ್ಯಾಂಕ್ ಎಲ್ಲ ಮೂರು ದಿನ ರಜಾಕಲ್ಲ ಅಂದ ಅವನು. ಸ್ಕೂಟರ್ ತಕ ತಪಾರಂಬಿದೋಗ್ಬಿಟ್ಟ ಅವನು. ಇನ್ನೂ ಮೂರು ದಿನ ರಾಜು ಆ ಬ್ಯಾಂಕು ಮೆಲ್ಲಗೆ ಬಂದ ರವನ್ ಕಿವಿಲ್ ಅಂದವ, ಇನ್ನೂ ಮೂರು ದಿನ ಬ್ಯಾಂಕ್ ತೆಗಿಯಲ್ರಂತೆ ಕಣವ ಅಂದ. ಹಾಗಂದ್ಲು, ನಾನು ಯಾವ ಸತ್ತೋದ್ರು ನಮ್ಮ ಚಿಕ್ಕಪ್ಪನ ಮಗಂತಾವ್ ದುಡ್ಡು ಇಸ್ಕಳಿ ಅಂತಿದ್ದ, ನಿಂಗೆ ರಾಜನ್ ಕೂಗ್ರಪ್ಪೋ ಅಂದ್ಲು. ಹಂಗಂದಿದ್ರು ಮೊನ್ನೆ ಮಣ್ಣಾಯ್ತಿತ್ತು. ತಾನೊಂದು ಬಗೆದರೆ ಮಾನವ, ಬೇರೊಂದು ಬಗೆವುದು ದೈವ, ದೈವದೆದುರು ಜೀವ ಪಡೆಯುವುದು ನೂರೆಂಟು ನೋವು. ಆದ್ರಿಂದ ಇವತ್ತು ನಾವು ನಾವೇನು ಮಾಡ್ತಿದ್ದೀವಿ ಅಂದ್ರೆ, ಅವ್ರ ಸಂಸ್ಕಾರ ಚೆನ್ನಪ್ಪನಿಗೆ ಗೊತ್ತಿಲ್ಲ, ನನಗೆ ಹಿಂಗ್ ಸ್ಥಿತಿ ಆಗ್ತದೆ, ಇಂಥವ್ರು ಬಂದು ಪದ ಆಡ್ತಾರೆ, ಇಂಥವ್ರು ಬಂದು ಅನ್ನ ತಿಂತಾರೆ, ಸತ್ತಾಗ ಇಂಥವ್ರು ಹೆಗ್ಲು ಕೊಡ್ತಾರೆ, ಚೆನ್ನಪ್ಪ ನೀನು ಹೊತ್ಕೊಂಡು ಹೋಗಿ ಹೆಂಗ್ ಮಣ್ಣು ಮಾಡಿಸ್ತೀನಿ ಗೊತ್ತಾ ಅಂದಿರ್ತಾರೆ. ಎಣ್ಣೆ ಹಾಕೊಂಡು ಅವ್ರು ಯಾರು ಪತ್ವೆ ಇರುವುದಿಲ್ಲ ಅವತ್ತು, ಅವ್ರು ಹಂಗಂದಿರ್ತಾರೆ, ಸುಮ್ಮನೆ ಹಂಗಂದಿರ್ತಾರೆ. ಅದಕ್ಕೋಸ್ಕರ ಒಂದು ಕಾರ್ಯಕ್ರಮದಲ್ಲಿ ಒಂದು ತುತ್ತು ಅನ್ನ ತಿನ್ಬೇಕಾದ್ರೂ ಒಂದಷ್ಟು ಋಣ ಅಂತಿದೆ. ಸುಮ್ಮನೆ ತಿಂತೀವ, ಆ ಋಣವನ್ನ ಒದಗಿಸಿರೋನು ಭಗವಂತ. ಜೀವ ಅಳುತ್ತೆ, ದೈವ ನಗುತ್ತೆ, ವಿಧಿಯಾಟ ಕಂಡೋರ್ಯಾರೋ ಮಾನವ. ನಗುತ್ತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರೋ ಮಾನವ, ಓ ವಿಧಿಯಾಟ ಕಂಡೋರ್ಯಾರೋ ಮಾನವ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ನಗುತೈತೆ ದೈವ ಅಲ್ಲಿ. ಕುಣಿಸೋನು ಅಲ್ಲಿ ಕುಂತವನೆ ಮ್ಯಾಗೆ, ಕುಣಿಯೋರು ನಾವು ಮರೆತೋದ್ರೆ ಹ್ಯಾಂಗೆ, ನೆನೆದಂಗೆ ಎಲ್ಲ ನಡೆದೋದ್ರೆ ಮುಂದೆ, ಬರೆದೋನ್ಗೆ ಅಲ್ಲಿ ಬೆಲೆಯಲ್ಲೋ ತಂದೆ. ವಿಧಿಯೇ ವಿಧಿಯೇ ವಿಧಿಯಾಟ ಕಂಡೋರ್ಯಾರೋ ಮಾನವ, ಓ ವಿಧಿಯಾಟ ಕಂಡೋರ್ಯಾರೋ ಮಾನವ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ನಗುತೈತೆ ದೈವ ಅಲ್ಲಿ. ಮನದಾಸೆ ನೂರು ಮಡಗ್ದೋರು ಯಾರು, ಜರಿಬ್ಯಾಡ ಯಾರ ನಿಜ ಐತೆ ದೂರ ತಿಳುಕೊಂಡ್ರೆ ಬಾಳು ಹಸನಾದಾಲು, ಮುಂದ್ಕೊಂಡ್ರೆ ನಿಂಗೆ ಕಡೆತನಕ ಗೋಳು. ವಿಧಿಯೇ ವಿಧಿಯೇ ವಿಧಿಯಾಟ ಕಂಡೋರ್ಯಾರೋ ಮಾನವ, ಓ ವಿಧಿಯಾಟ ಕಂಡೋರ್ಯಾರೋ ಮಾನವ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರೋ ಮಾನವ, ಓ ವಿಧಿಯಾಟ ಕಂಡೋರ್ಯಾರೋ ಮಾನವ, ಆ ವಿಧಿಯಾಟ ಕಂಡೋರ್ಯಾರೋ ಮಾನವ. ಉದಯಾಸ್ತಮಾನವೆಂಬ ಕೊಳಗವನಿಟ್ಟು ಆಯುಷ್ಯವೆಂಬ ರಾಶಿ ಹಳೆದು ಹೋಗುವ ಮುನ್ನ ಎಲ್ಲವಾ ಬದಿಗಿಟ್ಟು ಹರಿಯ ನೆನೆಯಬೇಕು ಮನವೇ, ಹರಿಯ ನೆನೆಯಬೇಕು ಮನವೇ. ಹಾಗಾದರೆ ನಿನ್ನ ಕಾರ್ಯಗಟ್ಟಿ, ಆಗಿಲ್ಲದಿರ ತಾಪತ್ರಯ ಬೆನ್ನಟ್ಟಿ, ಗುರುಪುರಂದರ ವಿಠಲನ ಕರುಣಾ ದೃಷ್ಟಿ ಯಾರ ಮೇಲಿದ್ದರು ಅವನೇ ಜಗಜಟ್ಟಿ. ಉದಯಾಸ್ತಮಾನವೆಂಬ ಕೊಳಗವನಿಟ್ಟು ಆಯುಷ್ಯವೆಂಬ ರಾಶಿ ಎಳೆದು ಹೋಗುವ ಮುನ್ನ ಎಲ್ಲವ ಬದಿಗಿಟ್ಟು ಹರಿಯ ನೆನೆಯ ಮನವೇ. ಇವತ್ತು ಕುರಿ ಕೆಂಚಪ್ಪನವರು ಇಹಲೋಕದ ಬಂಧನದಿಂದ ಮುಕ್ತರಾಗ್ತಾ ಇದ್ದಾರೆ. ಅವರ ಆತ್ಮಾನು ಆತ್ಮ ಭಕ್ತಿಯ ಪ್ರಣಾಮ ನಾವು ಸಲ್ಲಿಸ್ತಾ ಇದ್ದೇವೆ. ಮುಕ್ತಿಯನ್ನು ಕೋರ್ತಾ ಆ ಸದ್ಗತಿ ಅವರಿಗೆ ಆಗ್ತಾ ಇದೆ. ಬಂದಾಯ್ತಲ್ ಬಿಡ್ರವ, ಬಂದ್ರಲ್ಲಿ ಸುಮ್ಮನೆ ಆಯ್ತು, ಬಂದ್ರಲ್ಲಿ ಸುಮ್ಮನೆ. ಕುರಿ ಕೆಂಚಪ್ಪನವರ ಉತ್ತರ ಕ್ರಿಯಾದಿ ಕಾರ್ಯಕ್ರಮ ಈ ದಿವಸ ನಮ್ಮ ಚಿಕ್ಕಲೂರು ಗ್ರಾಮದಲ್ಲಿ ಶ್ರಮಜೀವಿಯಾಗಿ ಮಣ್ಣಿನ ಮಗನಾಗಿ ಮನೆ ಏಳಿಗೆಗಾಗಿ ದುಡಿದಂಥ ಕುರಿ ಕೆಂಚಪ್ಪನಿಗೆ ಭಕ್ತಿಯ ಪ್ರಣಾಮದ ಜೊತೆ ಹಾಲುತುಪ್ಪ ಅನ್ನದಾನ ಕಥಾಶ್ರವಣದ ಮೂಲಕ.